Hello guys, welcome back another vlog. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತೇವೆ ಹೋಗ್ತಾ ನೋಡುವ. ನಮ್ಮದೊಂದು ಟೀಮ್ ಡಿನ್ನರ್ ಉಂಟಂತೆ. ಓಕೆ, ಅದಕ್ಕೆ ಇವತ್ತು ಹೋಗಬೇಕು. ಹೋಗಿ ನೋಡುವ ಹೇಗೆಲ್ಲ ಉಂಟಲ್ಲಿ, ಫುಡ್ ಹೇಗುಂಟು, ರೇಟ್ ಹೇಗುಂಟು. ರೇಟ್ ಹೇಗುಂಟು ಹೇಳಲಿಕ್ಕೆ ಆಗುದಿಲ್ಲ, ನಮ್ಮದು ಆಫೀಸ್ ಕೊಡುದು. ನೋಡುವ ಹೇಗೆ ಹೋಗ್ತದೆ ಅಂತ. ಅದಕ್ಕಿಂತ ಮೊದಲು ನಾನು ಮೈಕ್ ಹಾಕಿದ್ದೇನೆ ಒಂದು, ನೋಡಿ. ಅದು ವಾಯ್ಸ್ ಹೇಗೆ ಬರ್ತುಂಟು ಅಂತ ನಂಗೆ ಹೇಳ್ಬೇಕಾಯ್ತಾ? ಚಂದ ಉಂಟಾ ವಾಯ್ಸ್, ಇಲ್ಲ ಏನಾದ್ರು ಡಿಸ್ಟರ್ಬೆನ್ಸ್ ಉಂಟಾ ಲೈಟ್ ಆಗಿ? ಓಕೆ, ಅದೊಂದು ಹೇಳಿ ಕಂಟಿನ್ಯೂ ಮಾಡುವ ಇವತ್ತಿನ ವಿಡಿಯೋವನ್ನು. ಬಸ್ಸಿಗಾಗಿ ವೆಯ್ಟಿಂಗ್. ಮಾರ್ನಿಂಗ್ ಶಿಫ್ಟ್ ಅಂತ, ಮಾರ್ನಿಂಗ್ ತಾನೆ, ನೈಟ್ ಶಿಫ್ಟ್ ಮುಗಿಸಿ ಬಂದೇನೆ. ನೈಟ್ ಶಿಫ್ಟ್ ಮುಗಿಸಿ ಬಂದು ಈಗ ಬಸ್ಸಿಗೆ ವೆಯ್ಟಿಂಗ್ ಮಾಡ್ತಾ ಇದ್ದೇನೆ. ಓಕೆ, ಬೆಳಗಿನ ಟ್ರಾಫಿಕ್ ನೋಡಿ ಹೇಗುಂಟು ಅಂತ. ಓ, ಬಸ್ ಕೂಡ ಬರ್ತಾ ಉಂಟು. ಫೈನಲ್ PGಗೆ ರೀಚ್ ಆಗಿ ಬಿಸಿ ಬಿಸಿಯಾದ ಪೂರಿ ತಿಂದು ಇವಾಗ ಮಲ್ಲಿಗೆ ಹೊರಟದ್ದು. ಮಲ್ಲಿಗೆ ಹೊರಟಿನ ಸಂಜೆ ನೋಡುವ, ಫಸ್ಟ್ ಸ್ಟಾರ್ಟ್ ಮಾಡ್ತಾನೆ. ಸಂಜೆ ಆಯಿತು. ಸಂಜೆ ಎದ್ದು ಅಂಗಡಿಗೆ ಹೋಗಿ ಕಾಲ್ಗೇಟ್ ತಂದು ಫ್ರೆಶ್ ಅಪ್ ಆಗಿ ಮತ್ತೆ ಹೊರಡುವ ಅಂತ ಆಫೀಸಿಗೆ. ಸರ್, ಇವಾಗ ಹೋಟೆಲ್ ಆಯ್ತು, ಇವಾಗ ಇನ್ನು ಹೊರಡುದು. ಹೋಟೆಲ್ ಆಯ್ತು ಅಂತ ಹಾಗೆಲ್ಲ, ಸಾರಿ. ಚೆನ್ನಾಗಿ ಡ್ರೆಸ್ ಎಲ್ಲ ಹಾಕಿ ಇವಾಗ ಇನ್ನು ಆಫೀಸಿಗೆ ಹೊರಡುದು ನಾನು. ಇದು ವಿಷಯ ಅಂತ ಹೇಳಿದ್ರೆ, ನಮ್ಮಲ್ಲಿ ಟೀಮ್ ಡಿನ್ನರ್ ಅಂತ ಹೇಳಿದ್ರೆ ಒಬ್ಬೊಬ್ರು ಮಧ್ಯಾಹ್ನನೇ ಊಟ ಮಾಡದೆ ಎಲ್ಲ ಕೂತ್ಕೊಳ್ಳೋದೆಲ್ಲ ಉಂಟಾಯ್ತಾ. ಅದರಲ್ಲಿ ನಮ್ಮ ವಿನಾಯಕ್ ಒಬ್ರು, ನಾವು ಕೂಡ ಇದ್ದೆವು, ಹಾಗೆ ಇರ್ತಿದ್ದೆವು. ಬಟ್ ಇವತ್ತೆಂತಾಗಿ ಅಂತ ಹೇಳಿದ್ರೆ ಅವರು ಬರ್ಲಿಕ್ಕೆ ಆಗ್ತಿಲ್ಲ.
ಅಣ್ಣ ಬೆಳಗ್ಗಿಂದ ಉಪವಾಸ ಅವನೇ.
ಹಾ ಹೌದು, ನಾನು ಉಪವಾಸ ಹೌದಾಯ್ತಾ. ನಾನು ಬೆಳಿಗ್ಗೆ ತಿಂದದ್ದು, ಮತ್ತೆ ಈಗ ಮಧ್ಯಾಹ್ನ ಊಟ ಮಾಡಲಿಲ್ಲ. ಇವಾಗ ಇವನು ವಿನಾಯಕ್ ಇಲ್ಲ. ವಿನಾಯಕ್ ಅಂತಂತ ಹೇಳಿದ್ರೆ ಮನೇಲಿ ಹೋಗ್ತಲ್ಲ, ಹಾಗೆ ಟೀಮ್ ಡಿನ್ನರಿಗೆ ಬರ್ಲಿಕ್ಕೆ ಆಗ್ತಿಲ್ಲ ವಿನಾಯಕಿಗೆ.
ಎಸ್, ಮನೇಲಿ ಮೀನು ಊಟ ಮಾಡು.
ಮತ್ತೆ ನಮಗೆ ಮೀನು ಬರ್ತಾ ಇಲ್ಲ ನಾಡ್ದು?
ಹಾ, ಬುಧವಾರ.
ಬುಧವಾರ ಮೀನು ಬರ್ತಾ ಇದೆ, ನಮಗೆ ಕಳಿಸಿದ್ದಾರೆ.
ಹಲೋ, ಎಲ್ಲಿದೆ?
ಸೊ ನಾನು ಮತ್ತೆ ನಮ್ಮ ಗ್ಯಾಂಗ್ ಈಗ ಮೀಟ್ ಆಗ್ಲಿಕ್ಕೆ ಹೋಗುದು ಈಗ.
ಇದು ಎಂತಂದ್ರೆ ಮೀನು.
ಓಕೆ, ಫೈನಲಿ ಆಫೀಸ್ ಗೇಟ್ ಹತ್ರ ಬಂದು ರೀಚ್ ಆದೆ. ರಪ್ಪ ಒಮ್ಮೆ ಆಫೀಸಿಗೆ ಹೋಗಿ ಬ್ಯಾಗ್ ಅಲ್ಲಿ ಇಟ್ಟು ಸೀದಾ ಲೊಕೇಶನ್ಗೆ ಹೋಗುವ. ಓಕೆ, ನಾನೀಗ ಆಫೀಸಲ್ಲಿ ಬ್ಯಾಗ್ ಅನ್ನು ಇಟ್ಟು ಯಶವಂತನೊಟ್ಟಿಗೆ ಹೋಗ್ತಾ ಇದ್ದೇನೆ. ಅದು ನಮ್ಮದು ಹುಡಿಯಲ್ಲಿ ಒಂದು ಬ್ರಿಕ್ಸ್ ಅಂಡ್ ಬ್ಯಾರಲ್ಸ್ ಒಂದು ಹೋಟೆಲ್ ಉಂಟು, ಅಲ್ಲಿಗೆ ಹೋಗುದು. ಅಲ್ಲಿ ಹೋಗಿ ನೋಡುವ ಹೇಗುಂಟು ಪ್ಲೇಸ್, ಹೇಗುಂಟು ಫುಡ್ ಹೇಗುಂಟು ಎಲ್ಲ ನೋಡುವ. ಓಕೆ, ಫೈನಲಿ ನಾವು ಲೊಕೇಶನ್ಗೆ ರೀಚ್ ಆದೆವು. ನೋಡಿದೆ ಹೋಟೆಲ್, ಒಳಗೆ ಹೋಗುವ. ನಮಗೆ ಇಲ್ಲಿ ಎಂಟ್ರಿ ಆಗ್ಲಿಕ್ಕೆ ಮೊದಲು ಒಂದು ಕೈಗೊಂದು ಸರಪಳಿ ಹಾಕಿ ಬಿಡ್ತಾರಂತೆ. ತೋರಿಸಾನೆ, ಆ ಸರಪಳಿಯನ್ನು ತೋರಿಸಾನೆ. ಹಾಗೆ ಸರಪಳಿ ಹಾಕಿ ಬಿಡ್ತಾರೆ, ನಾವು ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಹೇಳಿಕೊಂಡು. ಓಕೆ, ಹೀಗೆ ಕಟ್ತಾರೆ ನೋಡಿ. ಪ್ಲೇಸ್ ಹೇಗುಂಟು ನೋಡಿ, ಪ್ಲೇಸ್ ಹೇಗುಂಟು ನೋಡಿ.
ನಮ್ಮ ಬಾಯ್ಸ್ ಅಲ್ಲಿ ಇಲ್ಲಿದ್ದಾರೆ. ನಮ್ಮ ಕೈಗೆ ಟ್ಯಾಗ್ ಕಟ್ಟಿ ಫಸ್ಟ್ ಫ್ಲೋರ್ ಕಳಿಸಿದ್ದಾರೆ ಇವಾಗ. ಓಕೆ, ಫಸ್ಟ್ ಫ್ಲೋರ್ ಅಲ್ಲಿ ಇವಾಗ ಫುಡ್ ಎಲ್ಲ ನೋಡುವ ಹೇಗುಂಟು ಅಂತ ಹೇಳಿಕೊಂಡು. ತೋರಿಸ್ತಾನೆ ಫುಡ್ ಹೇಗುಂಟು. ನಮಗೆ ಇಲ್ಲಿ ಬರ್ಲಿಕ್ಕೆ ಒಂದು ಎಂಟ್ರಿ ಫೀಸ್ ಅಂತ ಹೇಳಿ ಇರುತ್ತೆ. ಅದು ಎಷ್ಟು ಎಂಟ್ರಿ ಫೀಸ್ ಅಂತ ಗೊತ್ತಿಲ್ಲ, ಒಂದು 1000 ಎಲ್ಲ ಇರುತ್ತೆ. ಅದರಲ್ಲಿ ನಿಮಗೆ ಅನ್ಲಿಮಿಟೆಡ್ ಫುಡ್ ಎಲ್ಲ ಇರುತ್ತೆ. ಇವಾಗ ಫಸ್ಟ್ ಇಲ್ಲಿ ನಾನೊಂದು ಪ್ಲೇಟ್ ತಗೊಂಡು ಅದಕ್ಕೊಂದು ಸ್ಪೂನು, ಓಕೆ, ಫೋರ್ಕ್ ಬೇಡ, ಫೋರ್ಕ್ ದೇತು ಎಂಕಲ್ ಒಂಜಿ ದೇತು ನಾವು ರಡ್ಡ್. ಎಸ್, ಒಂದು ಪ್ಲೇಟ್ ತಗೊಂಡು ಇಲ್ಲಿ ಇವಾಗ ಹೀಗೆ ಹೋದ್ರೆ ನಿಮಗೆ ಬೇಕಾದ ಫುಡ್ ಅನ್ನು ಹಾಕಿಕೊಳ್ಬೋದು ಇಲ್ಲಿ. ಓಕೆ, ನೋಡಿ ಇಲ್ಲಿ ಎಂತದ? What is this?
ಅದು ಇದ್ರದ್ದು ಆಮೇಲೆ.
ಆಮೆದ ಮೊಟ್ಟೆ. ಓಕೆ.
ಇದ್ರಲ್ಲಿ ಇದ್ರಲ್ಲಿ ಬರೀ ಎಲೆ ಇಟ್ಟಿದ್ದಾರೆ.
ಇಲ್ಲಿ ಪಾಪ್ಕಾರ್ನ್, ಇದು ಸ್ವಲ್ಪ ಇದು ಖಾಲಿ ಆಗಿದೆ. ಓ, ಇಲ್ಲೆಲ್ಲ ಖಾಲಿ ಮಾಡಿ ಹೋಗಿದ್ದಾರೆ ಮಾರ್ರೆ. ನಮಗೆ ಎಂತ ಇಲ್ಲ.
ಎಲ್ಲ ಧ್ವಂಸ ಆಗಿದೆ.
ಹೌದು ಅಂತ.
ನಮ್ಗೆ ಬರೀ ಬಾರಿ ಎಲೆ ಇಟ್ಟಿದ್ದಾರೆ. ನಾವೆಂತ ಇದ್ರಲ್ಲಿ ಊಟ
ಇದು ಸ್ಟಾರ್ಟರ್ಸ್. ಇದ್ರಲ್ಲಿ ಎಂತ ಮಾಡುದು ಗೊತ್ತಿಲ್ಲ, ಇದು ಖಾಲಿ ಮಾಡಿ ಇಟ್ಟೋಗಿದ್ದಾರೆ. ಅಣ್ಣ ಚೆನ್ನಾಗಿ ತಿಂತವ್ರೆ ನೋಡಿ, ಯಶವಂತ್ ಬಾಸ್. ನಂಗೆ ಇಷ್ಟೇ ಸಿಕ್ಕಿದ್ದು ಫುಡ್, ಅಂದ್ರೆ ಉಂಟು ಇನ್ನು ಅಲ್ಲಿ ಖಾಲಿ ಆಗಿದೆ ಈಗ ಸದ್ಯಕ್ಕೆ. ನಮ್ಮ ತೀರ್ಥೇಶ್ವರ ಅವರು ತಿಂತಾ ಇದ್ದಾರೆ. ಓ, ಇಲ್ಲಿ ಲೈಟ್ ಇಲ್ಲ, ನಮ್ಮನ್ನು ಕತ್ತಲಲ್ಲಿ ಕೂತ್ಕೊಳ್ತಾರೆ ಆಯ್ತಾ. ಸ್ವಲ್ಪ ನೈಟ್ ಇದು ಮಾಡಿ ನಮ್ಮನ್ನು ಕೂತ್ಕೊಳ್ಸಿದ್ದಾರೆ. ಹಾಗೆ ನಮ್ಮ ಮುಖ ಎಲ್ಲ ಕಾಣುದಿಲ್ಲ ಸರಿಯಾಗಿ. ಓಕೆ, ನೀವು ಹೇಳ್ಬೇಡಿ ನೈಟ್ ಮುಖ ಕಾಣುದಿಲ್ಲ, ಫುಡ್ ಕಾಣುದಿಲ್ಲ ಅಂತ ಹೇಳಿಕೊಂಡು. ಓಕೆ. ಯಶವಂತ ಹೋಗಿ ನನಗೊಂದು ಕ್ರಿಸ್ಪಿ ಚಿಕನ್ ತಗೊಂಡು ಬಂದ ಆಯ್ತಾ. ಅವನು ಕೂಡ ತಿಂತಾ ಇದ್ದಾನೆ ಕ್ರಿಸ್ಪಿ ಚಿಕನ್. ಹಾ ಹೌದು, ಅಲ್ಲಿ ಫುಡ್ ಈಗ ತಕೊಳ್ಳುವಲ್ಲಿ ಫುಲ್ ನೂಕು ನುಗ್ಗಲಾಗಿದೆ. ಆದ್ರೆ ಈಗ ಬಂದು ರೀಫಿಲ್ ಮಾಡಿದಷ್ಟೇ, ಸ್ವಲ್ಪ ಹೊತ್ತಾಗ್ಲಿ ಮತ್ತೆ ನಾನು ಹೋಗಿ ತಗೊಳ್ತೇನೆ. ಇನ್ಸೈಡ್ ನೋಡಿ, ಎಷ್ಟು ಜನ ಇಲ್ಲಿ ಡೈನಿಂಗ್ ಮಾಡ್ಲಿಕ್ಕೆ ಬರ್ತಾರೆ ಇವಾಗ. ಡಿಜೆ ಪಾಡ್ ಪಾಡ್ ಪಾಡ್. ಬಾರಿ ಬೇಗ ಖಾಲಿ ಆಗ್ತಾ ಉಂಟು ಗೈಸ್, ಬಾರಿ ಬೇಗ ಖಾಲಿ ಆಗ್ತಾ ಉಂಟು. ಅಂಚು ಅಂತ ಇಂದನಂಚೆ ಪಾಡ್ ಕಾಲೇಜ ಪೀಸ್ ಅವಂಜಿ ಪಾಡ್. ಅವೇನ್ ಕೂಡು ಇದು ಪೆಟ್ಟ ಪುಂಡ ನಗೈಟು ಸಟೇ ಉಂಟು ಖಾಲಿ.
ಇರುದು ಒಂದು ಪೀಸ್.
ಹಾ, ಒಂದು ಪೀಸ್ ಇರುದು, ಇಬ್ಬರಿಗೆ ಜಗಳ ಆಗ್ತಾ ಉಂಟು ಈಗ ಅದಕ್ಕೆ. ಛಾ ಬಿಡು, ಎಂತ ಬುಕ್ಕದೆ. ಸೈಡ್ ಅಲ್ಲಿ ಪಿಜ್ಜಾ ಕೂಡ ತಂದಿಟ್ಟಿದ್ದಾರೆ. ಒಂದೊಂದು ಸ್ಲೈಸ್ ತಗೊಂಡು ಹೋಗ್ತಾ ಇದ್ದಾರೆ. ಪಾಡಾಯ್ಕೊಂಡು ಒಂದಿದೆ ಒಯ್ಪಿಯಾ ಐಟ್ ಒಯ್ಪು ಬರ್ಬಾರ್ದು. ಹಾ, ಒಯ್ಪು ಪಾಡಿಚ್ಚಿ ಆಯ್ತು. ತೂಯರದ ಅಲೆಜ್ಜಿ ಒಯ್ತೊಂದು ಗೋಪುಂಡಿ ಆತು ಇಲ್ಲ ಹೋಯ್ತು ಹೋಯ್. ಫೈನಲ್ ಇಷ್ಟೊತ್ತು ವೆಯ್ಟ್ ಮಾಡಿಕೊಂಡಿದ್ದದ್ದು ಈಗ ಬಂತು. ಅಲ್ಲಿ ಅದು ಫಿಲ್ ಮಾಡಬೇಕು ಇವಾಗ ಅದು ಕೂಡ. ಕ್ರಿಸ್ಪಿ ಚಿಕನ್ ಆ್ಯಂಡ್ ಇದು ಪ್ರಾನ್ಸ್, ಅದೆಂತ ಟಿಕ್ಕ ಫ್ರೈ ಅಂತ ನಂಗೆ ಗೊತ್ತಿಲ್ಲ. ಸೊ ಕಾಣ್ತಾ ಉಂಟು, ತಿಂದು ನೋಡುವ.
Eat there, then you take photo, video.
ಇಲ್ಲಿ ಇವರದ್ದು ಫೋಟೋ ಶೂಟ್ ಎಲ್ಲ ಆಗ್ತಾ ಉಂಟು.
ಮೇನ್ ಕೋರ್ಸ್ಗೆ ಟೇಬಲ್ ಸೆಟ್ ಮಾಡ್ತಾ ಇದ್ದಾರೆ.
ಕಾದು ಕಾಲು ಸುಸ್ತಾಯ್ತು.
ಹೌದು ಅಂತ.
ಎಂತ ಸಾಯು.
ಇದು ನೋಡಿ, ನಮ್ಮ ಇವತ್ತಿನ ಟೀಮ್ ಡಿನ್ನರಲ್ಲಿದ್ದ ಐಟಮ್ಗಳೆಲ್ಲ, ಫುಡ್ ಐಟಮ್ಸ್ ನೋಡಿ ಹೇಗೆ ಉಂಟು ನೋಡಿ. ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ, ಅದು ನೋಡಿ ನೀರು ಬಂತು ನನಗೆ. ನೋಡಿ ನೋಡಿ ನೋಡಿ, ಬಿರಿಯಾನಿ ಚಿಕನ್ ಉಂಟು, ಚಿಕನ್ ಬಿರಿಯಾನಿ ಇತ್ತು, ಮಟನ್ ಬಿರಿಯಾನಿ, ಪಿಜ್ಜಾ, ಮತ್ತು ಅದೇ ಕ್ರಿಸ್ಪಿ ಚಿಕನ್ ಎಲ್ಲ ಉಂಟು ನೋಡಿ. ಮೇನ್ ಕೋರ್ಸ್ ಬಂತು. ಅಲ್ಲಿ ಸುಮಾರು ಇತ್ತು ಐಟಮ್ಸ್, ನಾನು ತಗೊಳ್ಳಿಲ್ಲ, ನನಗೆ ಹೊಟ್ಟೆ ಫುಲ್ ಆಗ್ತದೆ ಇನ್ನು. ಹೊಟ್ಟೆ ಫುಲ್ ಆಗಿದೆ ಆಲ್ರೆಡಿ. ಸೊ ಇಷ್ಟು ಬೇಕಾದಷ್ಟು ನಾನು ತಗೊಂಡಿದ್ದೇನೆ. ಯಶವಂತ್ ತಿಂತ ಖಾಲಿ ಆಯ್ತು ಅವನು. ನಾನು ಈಗ ಬಂದಷ್ಟು ತಗೊಂಡು ಬಂದಷ್ಟೇ. ಓಕೆ, ಹೇಗುಂಟು ನೋಡುವ ಟೇಸ್ಟ್. ಈಗ ನಮ್ಮದು ಸ್ವಲ್ಪ ಆಕ್ಟಿವಿಟಿ ಎಲ್ಲ ಮಾಡಿಸ್ತಾ ಇದ್ದಾರೆ. ಏನೊಂದು ಚೀಟಿ ತಗೊಳ್ಳಿಕ್ಕೆ ಉಂಟು, ಅದರಲ್ಲಿದ್ದ ಕಂಟೆಂಟ್ ಅನ್ನು ಓದಿ ಅದನ್ನು ಹೇಳಲಿಕ್ಕೆ, ಅಂದ್ರೆ ಪಿಕ್ ಅಂಡ್ ಆಕ್ಟ್ ಟೈಪ್, ಇಲ್ಲಾಂದ್ರೆ ಏನಾದ್ರೂ ಇನ್ಸಿಡೆಂಟ್ ಹೇಳ್ತಾರೆ, ಅದರ ಬಗ್ಗೆ ನೀವು ಹೇಳ್ಬೇಕು. ಹಾಗೆ ಆಗ್ತಾ ಉಂಟು. ಎಲ್ಲರ ಕೈಯಲ್ಲಿ ಆಕ್ಟಿವಿಟಿ ಮಾಡಿಸ್ತಾ ಇದ್ದಾರೆ ನೋಡಿ ಈಗ. ನಮ್ಮ ರಂಜಿತ್ ಅವರಿಗೆ ನಿಮ್ಮ ಮ್ಯಾನೇಜರ್ ಟೈಪ್ ಆಕ್ಟ್ ಮಾಡ್ಲಿಕ್ಕೆ ಬಂದಿದೆ. ಅವನಿಗೆ ಜಾಮ್ ಆಗಿದ್ದಾನೆ, ಎಂತ ಹೇಳುದು ಅಂತ ಗೊತ್ತಾಗ್ತಿಲ್ಲ, ಎಂತ ಆಕ್ಟ್ ಮಾಡುದು ಅಂತ ಗೊತ್ತಾಗ್ತಿಲ್ಲ. ಎಂತಾದ್ರೂ ಮಾಡಿದ್ರು ಬಾರಿ ಕಷ್ಟನೇ, ಅದಕ್ಕೆ ಸುಮ್ಮನೆ ನಿಂತಿದ್ದಾನೆ ಅವನು. ಇಲ್ಲಿ ಒಂದು ಸೀನರಿ ಉಂಟು, ಬಾರಿ ಚಂದದ ಫೋಟೋ ತೆಗಿಲಿಕ್ಕೆ ಆಗುವ ಸೀನ್. ಓಕೆ, ತೀರ್ಥೇಶ್ ಅವರೆಂತ ಮಶ್ರೂಮ್ ಬೇಕಂತ ಸೈಡ್ ಅಲ್ಲಿ ಇದ್ದದ್ದು, ಹಾಗೇನೋ ಪೋಸ್ಟ್ ಕೊಡ್ತಾ ಇದ್ದಾರೆ, ಅದನ್ನ ಇಲ್ಲಿ ನೋಡಿ ಫೋಟೋ ತೆಗಿತಾ ಇದ್ದಾರೆ. ಎಂತ ಮಶ್ರೂಮ್ ಬೇಕು ಹೇಗೆ? ಎಲ್ಲ ಆಗಿ ಲಾಸ್ಟ್ ಒಂದು ಸೆಲ್ಫಿ ತೆಗ್ದೀಗ ಆಫೀಸಿಗೆ ಹೊರಟದು. ಓಕೆ, ಆಫೀಸಿಗೆ ಹೋಗುವ. ಫುಡ್ ಎಲ್ಲ ಆಯ್ತು, ಡಿನ್ನರ್ ಎಲ್ಲ ಮಾಡಿ ಇವಾಗ ಬರುವಾಗ ಬೈಕಲ್ಲಿ ಬಂದೆ, ಇವಾಗ ಮೆಟ್ರೋದಲ್ಲಿ ಹೋಗ್ಬೇಕು ಆಫೀಸಿಗೆ. ಯಾಕಂತ ಹೇಳಿದ್ರೆ ಅವರು ಆ ಕಡೆ ಪಿಜಿಗೆ ಹೋಗ್ತಾರಂತೆ, ನಾನು ಈ ಕಡೆ ನಮ್ಮ ಫ್ರೆಂಡ್ಸ್ ಕಾಲೀಗ್ಸ್ ಎಲ್ಲ ಇದ್ದಾರೆ, ಅವರೊಟ್ಟಿಗೆ ನಾನೀಗ ಮೆಟ್ರೋದಲ್ಲಿ ಸೀದಾ ಆಫೀಸ್ ಕಡೆ ಹೋಗ್ತಿದ್ದೀನಿ. ಓಕೆ, ಮೆಟ್ರೋ ಸ್ಟೇಷನ್ಗೆ ಬಂದು ರೀಚ್ ಆದವು. ಇವಾಗ ಇಲ್ಲಿ ಎಸ್ಕಲೇಟರ್ ಅಲ್ಲಿ ಸೀದಾ ಮೇಲೆ ಹೋಗಿ ಟಿಕೆಟ್ ಮಾಡಿ, ಮತ್ತೆ ಅಲ್ಲಿಂದ ITPLಗೆ ಏನೋ ಟಿಕೆಟ್ ಬುಕ್ ಮಾಡಿ ಮತ್ತೆ ಹೋಗ್ಬೇಕು. ಓಡಿಯಿಂದ ITPL. ITPLಗೆ ಹೋಗುವ ಮೆಟ್ರೋ ಬಂತು ನೋಡಿ. ಇದೆಲ್ಲ ಹತ್ತಿ ಇನ್ನು ನಮ್ಮ ಸ್ಟೇಷನ್ಗೆ ಹೋದ್ರೆ ಆಯ್ತು, ITPL ಸ್ಟಾಪಿಗೆ ಹೋದ್ರೆ ಆಯ್ತು. ಮೆಟ್ರೋ, ನಾವು ಮೆಟ್ರೋದಿಂದ ಹೊರಗೆ ಬಂದೆವು. ಈಗ ಬಂದೀಗ ನಮ್ದು ಹೀಗೆ ಎಂಟ್ರಿ, ನಾವು ಎಕ್ಸಿಟ್ ಮಾಡೋದು. ನನ್ನ ಮೊಬೈಲಲ್ಲಿ ಟಿಕೆಟ್ ಉಂಟು. ಅಲ್ಲಿಗೆ ಅದು ಒತ್ತುವಾಗ ಡೋರ್ ಓಪನ್ ಆಗ್ತದೆ. ಎಸ್, ಹಾಗೆ ಹೋಗ್ತಾರೆ. ಈಗ ನನ್ನ ಸರದಿ ವಾಪಸ್. ಎಸ್, ನಾನು ಹೊರ ಹೋಗ್ತೇನೆ. ಫೈನಲಿ ನಮ್ಮ ಸ್ಟೇಷನ್ಗೆ ಬಂದು, ಅಂದರೆ ಸ್ಟೇಷನ್ ಅಂದರೆ ನಮ್ಮ ಆಫೀಸ್ ಹತ್ರ ಇರುವ ಸ್ಟೇಷನ್ಗೆ ಬಂದು ರೀಚ್ ಆದೆವು. ಇವಾಗ ಫೈನಲಿ ಆಫೀಸ್ ಕ್ಯಾಂಪಸ್ಸಿಗೆ ಬಂದು ರೀಚ್ ಆದೆವು. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ವಿಡಿಯೋ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.